ఆంజనేయ వరద గోవింద. ఏ కలియుగ ధర్మ కోట్యంతర మహర్షి స్వామికి, దశావతార పాధులికి, భజన మండలికి, ఏకోంద స్వామికి బలోహపడి కారవిక. ఇప్పుడు ఉప్పులు కాదు, ఇది భక్తుల
సారు వచ్చి ఇక్కడ ఉన్నాడు కాబట్టి భక్తుల పాలదేవుడ లైన్ నిలుచుకోండి, లైన్ క్లీన్గా ఉండాల.
లైన్
సార్ ఉన్నాడు కాబట్టి బాగా నీట్గా.
వాళ్ళంటే
భక్తుల పాలదేవుడ.
వాళ్ళంటే ఇది నాలుగు కోపి చెప్తాము. సాయిబులు వచ్చిన దానికి ఆ కోపి చెప్తాము. భక్తుల పాలి దేవుడా, పండారిలోన దేవుడవై నిలసినావురా. భక్తుల పాలి దేవుడా, పండారిలోన దేవుడవై సాధన పోషక.
ನಮಸ್ತೆ ಸ್ನೇಹಿತರೆ, ಇದೊಂದು ಕೋಲಾಟ ಬಹಳ ಹಿಂದೆ ನಮ್ಮ ಕರ್ನಾಟಕದಾದ್ಯಂತ, ಕರ್ನಾಟಕ ಆದ್ಯಂತ ಏನು ಇಡೀ ಭಾರತದಾದ್ಯಂತ ಇದ್ದಂಥ ಒಂದು ಅದ್ಭುತವಾದಂಥ ಒಂದು ಕಲೆ ಕೋಲಾಟ. ಹಿಂದೆ ಸಭೆ ಸಮಾರಂಭಗಳು, ಹಬ್ಬಗಳು ಇವುಗಳಲ್ಲಿ ತುಂಬ ಕೋಲಾಟವನ್ನು ಬಳಸೋರು. ಮತ್ತು ಇದೇನು ಖರ್ಚು ತುಂಬ, ಈಗ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಅಂತೆಲ್ಲ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಲ್ಲ, ಆ ಥರದ್ದಲ್ಲ ಇದೆಲ್ಲ. ಅಲ್ಲಿ ಮಧ್ಯದಲ್ಲಿ ಕೂತಿದ್ರಲ್ಲ ನಾಲ್ಕು ಜನ ಹಿರಿಯರು, ಅವರುಗಳು ಇವರಿಗೆಲ್ಲ ತರಬೇತಿಗಳು ಕೊಡ್ತಾರೆ. ಇವರೆಲ್ಲ ಮುಖ್ಯವಾಗಿ ಕೃಷಿ ಕಾರ್ಮಿಕರು. ಈ ಎಲ್ಲ ಕೃಷಿ ಕಾರ್ಮಿಕರು ತಮ್ಮ ಎಲ್ಲ ಕೆಲಸಗಳನ್ನು ಮುಗಿಸಿ ಈ ಒಂದು ಗಣಪತಿ ಉತ್ಸವದಲ್ಲಿ, ಆ ಗಣಪತಿ ಉತ್ಸವ ಆದ ನಂತರ, ಆ ಸಂಜೆ ಪೂಜೆ ಎಲ್ಲ ಆದ ನಂತರ ಇವರು ಈ ಒಂದು ಕೋಲಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಈ ನೋಡಿ, ಇವರೆಲ್ಲ ಕೃಷಿ ಕಾರ್ಮಿಕರು ಬೆಳಗ್ಗೆಯಿಂದ ಅವರ ಕೂಲಿ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಬಂದು ತಮ್ಮ ಮನೆ ಕೆಲಸಗಳನ್ನು ಮುಗಿಸಿ ಈ ಒಂದು ಗಣಪತಿಗೆ ಉತ್ಸವಕ್ಕೆ ಅಥವಾ ಪೂಜೆಗೆ ಬಂದು ಅವರೆಲ್ಲ ಪೂಜೆ ಪೂಜೆ ಆದ ನಂತರದಲ್ಲಿ ಈ ಒಂದು ಕೋಲಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಸುಮಾರು ಒಂದು ಎರಡು ಗಂಟೆ ರಾತ್ರಿ ಆಗಿತ್ತು ನಾನು ಅಲ್ಲಿ ಹೋದಾಗ. ನೋಡಿ, ಬಹಳಷ್ಟು ಖುಷಿ ಆಯ್ತು ನನಗೆ. ಯಾಕೆಂದರೆ ಜನಪದ ಕಲೆ ಅಂತ ಹೇಳಿದ್ರೆ ಯಾವುದೋ ದಸರಾ ಮತ್ತು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಮಾತ್ರ ಒಂದು ನೋಡೋ ಅಂಥ ಒಂದು ಸೌಭಾಗ್ಯ ಆಗೋಗಿದೆ ಜನಪದ ಕಲೆ. ಪ್ರತಿ ಊರು, ಪ್ರತಿ ಗ್ರಾಮ, ಪ್ರತಿ ಬೀದಿಗಳಲ್ಲಿ ಇದ್ದಂಥ ಒಂದು ಕಲೆ ಇವಾಗ ಅದೃಶ್ಯ ಆಗ್ತಾಯಿದೆ. ಈ ಒಂದು ಕಲೆ ನೋಡಿ, ಈ ಊರಲ್ಲಿ ಇದು ಪಾಳ್ಯಕೆರೆ ಅಂತ ಹೇಳ್ಬಿಟ್ಟು ಚೇಳೂರು ತಾಲೂಕು ಬಾಗೇಪಲ್ಲಿ ಹತ್ರ.
ಇಲ್ಲಿ ನೋಡಿ, ಇನ್ನೂ ಜೀವಂತವಾಗಿ ಇದೊಂದು ಕಲೆನ ಈ ಊರಿನವ್ರು ಮಾತ್ರ, ಅಕ್ಕಪಕ್ಕದಲ್ಲಿ ಊರಲ್ಲಿ ಕೇಳಿದೆ ಇನ್ನೆಲ್ಲೂ ಇಲ್ಲ. ಇದೊಂದು ಕಲ್ಚರಲ್ಲಿ ಈ ಊರಲ್ಲಿ ಮಾತ್ರ ಇವರು ಹದಿನೈದು ದಿನಕ್ಕೊಂದ್ಸರಿ ಈ ಥರದೊಂದು ಕೋಲಾಟವನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂತೆ. ನೋಡಿ, ಹದಿನೈದು ದಿನಕ್ಕೊಂದ್ಸರಿ ಇವರೆಲ್ಲ ಇಲ್ಲಿ ತಮ್ಮ ಗ್ರಾಮಗಳಲ್ಲಿ ಅಭ್ಯಾಸ ನಡೆಸ್ತಾ ಇದ್ದಿದ್ದು, ಇವತ್ತು ಈ ಒಂದು ಗಣಪತಿ ಉತ್ಸವದ ಪ್ರಯುಕ್ತ ಇಲ್ಲಿ ಬಂದು ಸೇರಿ ಈ ಒಂದು ಸಂತೋಷದ ಕೋಲಾಟವನ್ನು ಆಟ ಆಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಜನಪದಗಳು ಏನಂತ ಹೇಳಿದ್ರೆ ಖರ್ಚು ಇಲ್ಲದೆ ಟಿ ವಿ ಮತ್ತು ಇವೆಲ್ಲ ಬಂದ ಮೇಲೆ ಇವೆಲ್ಲ ಕಡಿಮೆ ಆಗ್ತಾಯಿದೆ. ಹಿಂದೆ ಈ ಥರ ನಾಟಕಗಳು, ಕೋಲಾಟಗಳನ್ನು ಮಾಡಿ ಜನ ಭಾಳ ಸಂತೋಷವಾಗಿರೋರು. ಇದರಲ್ಲಿ ನೋಡಿ ಫಿಸಿಕಲ್ ಎಕ್ಸಸೈಸ್ ಇದೆ, ಮತ್ತು ಪ್ರತಿಯೊಬ್ಬರೂ ಅದಕ್ಕೆ ಭಾಗವಹಿಸ್ಬೇಕಾಗತ್ತೆ. ಈ ಭಾಗವಹಿಸಿದಾಗ ಏನಾಗುತ್ತೆ, ತಮ್ಮ ಎಲ್ಲ ಕಷ್ಟ ಸುಖಗಳನ್ನು ಮರೆತು ಆ ಒಂದು ದೇವರ ಭಕ್ತಿನಲ್ಲಿ ಆ ತನ್ಮಯರಾದಾಗ ಅವರು ಎಲ್ಲವನ್ನು ಪ್ರಪಂಚವನ್ನೇ ಮರೆತು ತಮ್ಮ ಸುಖ ದುಃಖಗಳನ್ನೆಲ್ಲನೂ ಮರೆತು ಆರಾಮಾಗಿ ಅಲ್ಲಿ ಆಟ ಆಡ್ಕೊಂಡು ಬಂದಾಗ ಅವ್ರಿಗೊಂದು ಬಹಳ ಇವರಿಗೆಲ್ಲ ಒಂದು ಆಹ್ಲಾದಕರವಾದಂಥ ಒಂದು ಖುಷಿ ಸಿಗೋದು. ಈ ಒಂದು ನೆಮ್ಮದಿ ಖುಷಿನ ಅವರು ಅನುಭವಿಸೋರು ಈ ಕೋಲಾಟ ಆಡ್ತಾ ಆಡ್ತಾ. ಮತ್ತು ಅವರೆಲ್ಲ ಒಂದು ಅವರೆಲ್ಲ ನಾವೆಲ್ಲ ಒಂದು ಅನ್ನೋ ಒಂದು ಭಾವನೆ ಬರುವಂಥದ್ದು. ಹಳ್ಳಿಗಳಲ್ಲಿ ಈ ಥರ ಕೋಲಾಟಗಳೆಲ್ಲ ಎಲ್ಲ ಊರುಗಳಲ್ಲೂ ಬರಲಿ, ಮೊದಲಿದ್ದ ಎಲ್ಲ ಸಂತೋಷ ಊರುಗಳಲ್ಲಿ ಬರಲಿ, ಒಂದು ನಮ್ಮ ಜನಪದ ಕಲೆ ಉಳಿಲಿ. ಟಿ ವಿ, ಮೊಬೈಲು ಇದು ಇರುತ್ತೆ, ಅದ್ರ ಜೊತೆಗೆ ಈ ಥರ ಒಂದು ಜನಪದ ಕಲೆಗಳು ಎಲ್ಲ ಊರುಗಳಲ್ಲೂ ಇರಲಿ ಅಂತ ಹೇಳಿ ಆಶಿಸುತ್ತಾ ತಮಗೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.